ಕರ್ನಾಟಕ ಬ್ಯಾಂಕಿನ ವ್ಯವಸ್ಥಾಪನಾ ನಿರ್ದೇಶಕ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ರಾಘವೇಂದ್ರ ಎಸ್ ಭಟ್ ಕರ್ನಾಟಕ ಬ್ಯಾಂಕ್ನ ಪ್ರಧಾನ ಕಚೇರಿಯಲ್ಲಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ.
ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ನನ್ನ ಜೀವನದಲ್ಲಿ ಬಹಳ ಸುದಿನ ಇದಾಗಿದೆ. ಕರ್ನಾಟಕ ಬ್ಯಾಂಕ್ ಇಂದು ಸ್ಥಾಪನೆಯಾಗಿ ನೂರ ಒಂದು ವರ್ಷ ಕಳೆದಿದೆ. ಈ ಬ್ಯಾಂಕ್ ದೀರ್ಘ ಇತಿಹಾಸ ಹೊಂದಿದೆ. ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಕ್ಲರ್ಕ್ ಆಗಿ ಪಯಣ ಆರಂಭಿಸಿ ಭಾರತದಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಸಂಚರಿಸಿ ಇಂದು ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಮುಖ್ಯ ಕಾರ್ಯನಿರ್ವಹಣಾಗಿ ಅಧಿಕಾರಿಯಾಗಿ ಆಯ್ಕೆಯಾಗಿದ್ದೇನೆ ಎಂದರು.
ನನಗೆ ನನ್ನ ಜೀವನದ ಒಂದು ಬಹಳ ಸುದಿನ ಅಂತ ನಾನು ಹೇಳ್ತೇನೆ. ಯಾಕೆ ಹೇಳಿದರೆ, ನಮ್ಮ ಖಾಸಗಿ ಕ್ಷೇತ್ರದ ಒಂದು ಪ್ರತಿಷ್ಠಿತ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಪ್ರಾರಂಭಗೊಂಡು ಇಂದಿಗೆ ಸುಮಾರು ನೂರ ಒಂದು ವರ್ಷಗಳು ಒಂದು ಹಿಸ್ಟ್ರಿ ಇರುವಂಥ ಬ್ಯಾಂಕ್. ನನ್ನ ಜರ್ನಿ ಕರ್ನಾಟಕ ಬ್ಯಾಂಕಿನಿಂದ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕ್ಲರ್ಕ್ ಆಗಿ ಪ್ರಾರಂಭ ಆಗೋದರೊಂದಿಗೆ ಆಗಿ ಸುಮಾರು ಮೂವತ್ತೆಂಟು ವರ್ಷಗಳ ಸೇವೆ ಸಲ್ಲಿಸುವ ಒಂದು ನನಗೆ ಸೌಭಾಗ್ಯ ಕೂಡಿ ಬಂತು. ಅಂಥ ಒಂದು ಸಂದರ್ಭದಲ್ಲಿ ಮಂಗಳೂರಿನಿಂದ ನನ್ನ ಈ ಒಂದು ಪ್ರಯಾಣ ಪ್ರಾರಂಭ ಆಗಿ ಭಾರತದಾದ್ಯಂತ, ಮುಖ್ಯವಾಗಿ ಮಂಗಳೂರು, bengaluru, ಮುಂಬೈ ಹಾಗೂ ಡೆಲ್ಲಿ ಇಂಥ ಕ್ಷೇ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಕೆಪ್ಯಾಸಿಟಿಯಲ್ಲಿ ಕೆಲಸ ಮಾಡುವಂಥ ಒಂದು ಸುಯೋಗ ಒದಗಿ ಬಂತು. ಮುಕ್ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಮುಖ್ಯ ಕಾರ್ಯನಿರ್ವಾಹಕನಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದೇನೆ ಹೇಳುವಂಥದ್ದು ಒಂದು ಹೆಮ್ಮೆಯ ವಿಷಯ.
ಬ್ಯಾಂಕಿಂಗ್ ಸೇವೆಯಲ್ಲಿ ಕರ್ನಾಟಕ ಬ್ಯಾಂಕ್ ಉತ್ತಮ ಸೇವೆಗಳನ್ನು ನೀಡ್ತಾ ಬರುತ್ತಿದೆ. ಇಂದು ಒಂದು ಕೋಟಿಗೂ ಅಧಿಕ ಗ್ರಾಹಕರನ್ನ ಹೊಂದಿದೆ ಎಂದವರು ಅಂಕಿಅಂಶ ಒದಗಿಸಿದ್ರು.
ಕರ್ನಾಟಕ ಬ್ಯಾಂಕ್ ನಿಮ್ಗೆ ಗೊತ್ತಿದ್ದ ಹಾಗೆ ಎಲ್ಲ ಬ್ಯಾಂಕಿನ ಹಾಗೆ ಮೇನ್ಲಿ ಮುಖ್ಯವಾಗಿ ಒಂದು ಸ್ಮಾಲ್ ಬಿಸ್ನೆಸ್ ಅಥವಾ ಎಗ್ರಿ ಇಂಥ ಒಂದು ಜನರ ಬೇಡಿಕೆಗೆ, ಬ್ಯಾಂಕಿಂಗ್ ಬೇಡಿಕೆಗೆ ಸ್ಪಂದನಗೊಂಡು ಪ್ರಾರಂಭ ಆಗಬೇಕು ಅಂಥೇಳಿ ನಮ್ಮ ಪೂರ್ವಜರು ಸ್ಥಾಪಿಸಿದಂಥ ಬ್ಯಾಂಕ್ ಇಂದು ಭಾರತದಾದ್ಯಂತ ಸುಮಾರು ಒಂಬೈನೂರ ಐವತ್ತಕ್ಕೂ ಮೀರಿ ಶಾಖೆಗಳನ್ನು ಹೊಂದಿ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷಕ್ಕೂ ಮೀರಿದ ಗ್ರಾಹಕರನ್ನು ಹೊಂದಿಕೊಂಡಿದೆ.
ಕರ್ನಾಟಕ ಬ್ಯಾಂಕ್ ಕೇಂದ್ರ ಕಚೇರಿ ಮಂಗಳೂರು ನಗರದಲ್ಲಿಯೇ ಇರಲಿದೆ, ಇದರ ಸ್ಥಳಾಂತರ ಇಲ್ಲ ಎಂದು ರಾಘವೇಂದ್ರ ಭಟ್ ಸ್ಪಷ್ಟಪಡಿಸಿದ್ದಾರೆ. ಕರ್ನಾಟಕ ಬ್ಯಾಂಕ್ನ ಅತ್ಯಂತ ಉಲ್ಲೇಖನೀಯ ಅಂಶವೆಂದರೆ ಅದರ ನಿರಂತರ ಲಾಭದ ದಾಖಲೆ. ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಸ್ಥಾಪನೆಯಾದ ದಿನದಿಂದ ಹಿಡಿದು ಲಾಭದಾಯಕವಾಗಿದ್ದು ಷೇರುದಾರರಿಗೆ ಡಿವಿಡೆಂಡ್ ವಿತರಿಸುತ್ತಲೇ ಬಂದಿದೆ. ಇದು ಭಾರತದಲ್ಲಿ ಕೆಲವು ಸಂಸ್ಥೆಗಳಿಗೆ ಮಾತ್ರ ಸಿಕ್ಕಿರುವ ಗೌರವ. ಅದರಲ್ಲಿ ನಮ್ಮ ಕರ್ನಾಟಕ ಬ್ಯಾಂಕ್ ಕೂಡ ಒಂದು ಎನ್ನುವುದು ನಮ್ಮ ಹೆಮ್ಮೆ ಎಂದರು. ಸಹೋದ್ಯೋಗಿಗಳೆಲ್ಲರೂ ಒಂದಾಗಿ ಈ ಬ್ಯಾಂಕ್ನ ಶ್ರೇಷ್ಠ ಪರಂಪರೆಯನ್ನ ಮುಂದುವರಿಸಿ ಇನ್ನಷ್ಟು ಉತ್ತುಂಗಕ್ಕೆ ತಲುಪಿಸಬೇಕೆಂಬುದೇ ನನ್ನ ಮಹದಾಸೆ ಎಂದು ಭಟ್ ನುಡಿದಿದ್ದಾರೆ.
ನಿಮಗೆ ಗೊತ್ತಿರುವ ಹಾಗೆ ಕರ್ನಾಟಕ ಬ್ಯಾಂಕ್ ಪ್ರಾರಂಭಗೊಂಡದ್ದೇ ಮಂಗಳೂರಿನಿಂದ, ಮಂಗಳೂರಿನಲ್ಲಿ ಇದೆ. ಮಧ್ಯದಲ್ಲಿ ಈ ಕೆಲವು ಬೆಳವಣಿಗೆಗಳೆಲ್ಲ ಆಗಿ bengaluru ಇಗೆ ಶಿಫ್ಟ್ ಅಂತ ಆಗಲಿಲ್ಲ, ಅದು ಇಲ್ಲೇ ಇತ್ತು. ಇಲ್ಲಿ ಅಧಿಕಾರ ವಹಿಸಿಕೊಂಡಂಥವರಿಗೆ ಕೆಲವು ಕಾರಣಾಂತರಗಳಿಂದ ಇಲ್ಲಿಗೆ ಬರಲಿಕ್ಕೆ ಆಗಲಿಲ್ಲ. ಅದಕ್ಕೆ bengaluru ಇನ ಆಫೀಸ್ನಿಂದ ಫಂಕ್ಷನ್ ಮಾಡ್ತಾಯಿದ್ರು. ಅಲ್ಲಿಗೆ ಶಿಫ್ಟ್ ಆಗುವಂಥದ್ದು ಯಾವುದೇ ನಿಮಗೆ ಒಂದು ದುಗುಡ ಅಥವಾ ಏನಾದ್ರು ದುಮ್ಮಾನಗಳಿದ್ದರೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.